ದರ್ಶನ್ ಅವರು ಒಂದು ಕೆಟ್ಟ ಕೆಲಸ ಕೆಟ್ಟ ಕೆಲಸ ಅಂದರೆ ಇದು ಕೆಟ್ಟ ಕೆಲಸ ಅಲ್ಲ ಮಾಡಿರೋದವರು. ಇಷ್ಟು ದಿನ ಆದರೂ ಅವ್ರು ಒಂದು ಕೆಟ್ಟ ಕೆಲಸನೂ ಮಾಡಿಲ್ಲ.
ಪುಣ್ಯಾತ್ಮ.
ಮತ್ತು ಕೆಟ್ಟದ್ದು ಮಾಡಿದ್ರು ಅವ್ರು ಒಳ್ಳೇದು ಅನಿಸುತ್ತೆ ನಮ್ಮ ಕೆಲಸ. ತಪ್ಪು ಮಾಡಿದ್ರು ಅವ್ರು ಮಾಡಿರೋದು ಒಳ್ಳೆ ಕೆಲಸಕ್ಕೆ ಮಾಡಿದಾರೆ ಅನ್ನೋದು ನಮ್ಮ ಅನಿಸಿಕೆ ಮೇಡಮ್.
ಹಾ
ಒಳ್ಳೆ ಕೆಲಸಕ್ಕೆ ಮಾಡಿದಾರೆ ಅನ್ನೋದು ನಮ್ಮ ಅನಿಸಿಕೆ.
ಒಳ್ಳೆ ಕೆಲಸಕ್ಕೆ ಮಾಡಿದಾರೆ ಅನ್ನೋದು ನಮ್ಮ ಅನಿಸಿಕೆ.
ನಾವೇ ಧನ್ಯರು.
ದರ್ಶನ್ ಹೆಂಡತಿ ಆದರೂ ಅಷ್ಟೇ ಮೇಡಮ್, ಅವ್ರ ಗರ್ಲ್ ಫ್ರೆಂಡ್ ಆದರೂ ಅಷ್ಟೇ, ಎಲ್ರಿಗೂ ಒಂದೇ ಅಲ್ಲ,
ಹಾ
ಜನ ಪ್ರಕಾರ ಅಲ್ಲ.
ಹಾ
ಜ ಜನಗಳು ಏನು ಹೇಳ್ತಾರೆ ಅದ್ರ ಮೇಲೆ ಕೋರ್ಟ್ ನಡೆಯೋದು. ಹಾಂ,
ನಟ ದರ್ಶನ್ ಅವ್ರಿಗೆ ಜಾಮೀನ್ ಸಿಕ್ಕಿರೋ ಬಗ್ಗೆ ನಿಮಗೆ ಏನ್ ಅನ್ಸುತ್ತೆ ಸರ್?
ಒಳ್ಳೇದು ಮೇಡಮ್.
ಒಳ್ಳೇದಾ?
ಹಾಂ, ಒಳ್ಳೆಯದು. ಅವರೇ ಅವರೇನು ಕೆಟ್ಟ ಕೆಟ್ಟ ಕೆಲಸ ಮಾಡಿ ಹೋಗಿಲ್ಲ ಒಳಗಡೆ.
ಹಾ ಅಂದ್ರೆ ದರ್ಶನ್ ಅವರಿಗೆ ಜಾಮೀನ್ ಸಿಕ್ಕಿದೆ ಅಲ್ವಾ, ಅಂದ್ರೆ ಅವರು ತಪ್ಪು ಮಾಡಿದ್ದಾರೆ ಅಂತನಾ ಅಥವಾ ತಪ್ಪು ಮಾಡಿಲ್ಲ ಅಂತನಾ?
ತಪ್ಪು ಮಾಡಿದ್ರು ಅವ್ರು ಮಾಡಿರೋದು ಒಳ್ಳೆ ಕೆಲಸಕ್ಕೆ ಮಾಡಿದಾರೆ ಅನ್ನೋದು ನಮ್ಮ ಅನಿಸಿಕೆ ಮೇಡಮ್.
ಹಾ
ಒಳ್ಳೆ ಕೆಲಸಕ್ಕೆ ಮಾಡಿದಾರೆ ಅನ್ನೋದು ನಮ್ಮ ಅನಿಸಿಕೆ.
ಓಕೆ, ಅದೇಂಗ್ ನಿಮಗೆ ಒಳ್ಳೆ ಅನಿಸಿಕೆ, ಒಳ್ಳೆ ಕೆಲ್ಸಕ್ಕೆ ಅಂತ ನಿಮಗೆ?
ಒಂದು ಹುಡುಗಿ ಬಗ್ಗೆ ಬಂದಾಗ ಆ ಥರ ಮಾಡಿದ್ದು ಅವರು ಒಳ್ಳೇದೇ ಅನಿಸುತ್ತೆ. ಕೆಟ್ಟದ್ದು ಮಾಡಿದ್ರು ಅವ್ರು ಒಳ್ಳೇದೇ ಅನಿಸುತ್ತೆ ನಮ್ಮ ಕೆಲಸ.
ಅಂದ್ರೆ ಎಲ್ಲರೂ ಹೇಳ್ತಾರೆ ಅವ್ರೇನ್ ದರ್ಶನ್ ಹೆಂಡ್ತಿನಾ, ಅವ್ನ ಏನಕ್ಕೆ ಅಷ್ಟೊಂದು ಲೀಡ್ ತಗೋಬೇಕಾಗಿತ್ತು ಅಂತ ಹೇಳ್ತಾರೆ.
ದರ್ಶನ್ ಹೆಂಡತಿ ಆದರೂ ಅಷ್ಟೇ ಮೇಡಮ್, ಅವ್ರ ಗರ್ಲ್ ಫ್ರೆಂಡ್ ಆದರೂ ಅಷ್ಟೇ, ಅವ್ರಿಗೂ ಹಾಂ ಎಲ್ರಿಗೂ ಒಂದೇ ಅಲ್ಲ.
ಹಾ ಎಲ್ರಿಗೂ ಒಂದೇ ನ್ಯಾಯ. ಹಾ ದರ್ಶನ್ಗೆ ಜಾಮೀನ್ ಸಿಕ್ಕಿದೆ ಅಲ್ವಾ, ಮುಂದೆ ದರ್ಶನ್ಗೆ ಶಿಕ್ಷೆ ಆಗುತ್ತಾ ಆಗಲ್ವಾ ನಿಮ್ ಪ್ರಕಾರ?
ಹಾಂ ಮೇಡಮ್, ಇದು ಆಗಲ್ಲ ಮೇಡಮ್. ಯಾಕಂದರೆ ಇದು ಜನ ಪ್ರಕಾರ ಅಲ್ಲ, ಜ ಜನಗಳು ಏನು ಹೇಳ್ತಾರೆ ಅದ್ರ ಮೇಲೆ ಕೋರ್ಟ್ ನಡೆಯೋದು.
ಹಾ ಹಾ ಹಾ
ಜನಗಳ ಬಿಟ್ಟು ಕೋರ್ಟ್ ಇಲ್ಲ.
ನೀವು ದರ್ಶನ್ ಅಭಿಮಾನಿನಾ?
ಹೌದು ಮೇಡಮ್.
ದರ್ಶನ್ ಯಾಕೆ ಇಷ್ಟ ನಿಮಗೆ ದರ್ಶನ್ ಅಂದ್ರೆ?
ದರ್ಶನ್ ಅವರು ಒಂದು ಕೆಟ್ಟ ಕೆಲಸ ಕೆಟ್ಟ ಕೆಲಸ ಅಂದರೆ ಇದು ಕೆಟ್ಟ ಕೆಲಸ ಅಲ್ಲ ಮಾಡಿರೋದವರು.
ಹ್ಮ್
ಇಷ್ಟು ದಿನ ಆದರೂ ಅವ್ರು ಒಂದು ಕೆಟ್ಟ ಕೆಲಸನೂ ಮಾಡಿಲ್ಲ.
ಹ್ಮ್ ದರ್ಶನ್ ಅವ್ರ ಅಭಿಮಾನಿ.
ಹಾಗಾಗಿ ನಾವು ಅವರು ಅಭಿಮಾನಿ.
ಎಲ್ಲ ಸಿನಿಮಾಗಳನ್ನ ನೋಡ್ತೀರಾ?
ನೋಡಿದ್ದೇನೆ ಮೇಡಮ್,
ಎಷ್ಟು ಸಿನಿಮಾಗಳನ್ನ ನೋಡಿದೀರಾ? ಎಲ್ಲ ಸಿನಿಮಾಗಳನ್ನ ನೋಡಿದ್ದೀರಾ?
ಎಲ್ಲನೂ ನೋಡಿದ್ದೇನೆ ಅಂದಂಗೆ.
Excellence, excellence, excellence NEET Academy. one fifty topics, complete concept of biology, chemistry, physics, most simplified methods, easy to understand, hard to forget explanation. All these, all these in Excellence NEET Academy, Vidyaranyapura.
ಕಳೆದ ವರ್ಷ ಅತ್ಯಧಿಕ ಡಾಕ್ಟರ್ಗಳ ಕೊಡುಗೆ. ಬೆಂಗಳೂರು, ಮಂಗಳೂರು, ಡೆಲ್ಲಿ, ಹೈದರಾಬಾದ್ನ ನುರಿತ ಉಪನ್ಯಾಸಕರಿಂದ ಸ್ಥಾಪನೆ ಆದ ಸಂಸ್ಥೆ. Crystal field teaching, one to one tuitions, hundred percent result. Excellence NEET Academy, Vidyaranyapura, Bengaluru.
The teachers here are very experienced and they are very interactive. They teach the concepts from the basic level to higher problem solving logical questions.
And I'm really, really privileged and happy to study in Excellence NEET Academy.
Faculty extra focus ಮಾಡ್ತಾರೆ, ಯಾರು ಎಕ್ಸ್ಟ್ರಾ ಕಾಂಪಿಟೇಟಿವ್ ಎಕ್ಸಾಮ್ಗೆಲ್ಲ ಪ್ರಿಪೇರ್ ಮಾಡ್ತಾರೆ ಅಲ್ಲೇ ಎಲ್ಲ ಎಕ್ಸ್ಟ್ರಾ ಫೋಕಸ್ ಕೊಡ್ತಾರೆ. ಜಾಯ್ನ್ ಆದಮೇಲೆ ನನ್ನ ರಿಸಲ್ಟ್ ತುಂಬ ಇಂಪ್ರೂವ್ ಆಗಿದೆ.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.